Gold smuggling case ಸಿಬಿಐಗೆ ಸಿಕ್ಕ ಸುಳಿವೇನು? ಇಂದೇ ರನ್ಯಾ ರಾವ್ ಸಿಬಿಐ ಕಸ್ಟಡಿಗೆ. ರನ್ಯಾ ರಾವ್ಗೆ ಬೇಲ್ ಸಿಗುತ್ತಾ ಇಲ್ವಾ? ರನ್ಯಾ ಸಿಬಿಐ ಕಸ್ಟಡಿಗೆ. ಒಂದ್ ಕಡೆ ಇನ್ನುವರೆಗೂ ಕೂಡ ಬೇಲಿಲ್ಲ, ಇನ್ನೊಂದು ಕಡೆ ಸಿಬಿಐನ ಟೆನ್ಷನ್ ಕೂಡ ಶುರುವಾಗಿದೆ. ಇವತ್ತು ಸಿಬಿಐ ಕಸ್ಟಡಿಗೆ ಪಡೆಯುವಂತಹ ಸಾಧ್ಯತೆಗಳಿದೆ. Gold smuggling ಕೇಸ್ನಲ್ಲಿ ರನ್ಯಾ ರಾವ್ ವಿಲವಿಲ ಒದ್ದಾಡ್ತಾ ಇದ್ದಾರೆ. ಮೊನ್ನೆಯಿಂದಲೂ ಕೂಡ ಹರಸಾಹಸ ಪಡ್ತಾ ಇರುವಂತದ್ದು ಬೇಲ್ಗಾಗಿ. ಆದ್ರೆ ಆರ್ಥಿಕ ಅಪರಾಧಗಳ ನ್ಯಾಯಾಲಯದಲ್ಲಿ ಈ ಒಂದು ಅರ್ಜಿ ತಿರಸ್ಕೃತವಾಯಿತು. ಈಗ ಅದನ್ನ ಪ್ರಶ್ನೆ ಮಾಡಿ ಸೆಷನ್ಸ್ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಲಾಯಿತು ಶನಿವಾರ. ಈಗ ಆ ಒಂದು ಅರ್ಜಿ ವಿಚಾರಣೆಗೆ ಬರುತ್ತೆ ಇವತ್ತು. ಇವತ್ತೇನಾಗುತ್ತೆ ಹಾಗಾದ್ರೆ? ಏರ್ಪೋರ್ಟ್ ಸಿಬ್ಬಂದಿ ಹಾಗೂ ಪೇದೆ ಹೇಳಿಕೆ ಪಡೆದಿದೆ ಸಿಬಿಐ ಟೀಮ್. ಚಿನ್ನದ ಬಿಸ್ಕೆಟ್ ಸಾಗಣೆಯಲ್ಲಿ ಏರ್ಪೋರ್ಟ್ನಲ್ಲಿ ಮಹಜರು ಕಾರ್ಯ ಮಾಡಲಾಯಿತು. ಇವತ್ತೇ ರನ್ಯಾಳನ್ನ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸುವಂತಹ ಎಲ್ಲಾ ಸಾಧ್ಯತೆಗಳೂ ಇದೆ ಸಿಬಿಐನಿಂದ. ಬಾಡಿ ವಾರೆಂಟ್ ಮೇಲೆ ರನ್ಯಾ ರಾವನ್ನ ವಶಕ್ಕೆ ಪಡೆಯುವಂತಹ ಎಲ್ಲಾ ಸಿದ್ಧತೆಗಳನ್ನ ಸಿಬಿಐ ಕೂಡ ಮಾಡಿಕೊಳ್ತಾ ಇದೆ. ರನ್ಯಾ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ ತನಿಖೆ ಚುರುಕುಗೊಂಡಿದೆ. ಹಣದ ಮೂಲದ ಬಗ್ಗೆ ತನಿಖೆಗೆ ಮತ್ತೊಂದು ಕಡೆ ಇಡಿ ಇಲಾಖೆ ಕೂಡ ಇಳಿದಿರುವಂತದ್ದು. ಬೆಂಗಳೂರು, ದುಬೈನಲ್ಲಿ ಕಂಪನಿಯನ್ನ ಈ ರನ್ಯಾ ಹೊಂದಿದ್ದಾರೆ. ಈಕೆ ಒಡೆತನದ ಕಂಪನಿಗಳು ಬೆಂಗಳೂರು ಮತ್ತು ದುಬೈನಲ್ಲಿದೆ. ಬ್ಲ್ಯಾಕ್ ಮನಿ ವೈಟ್ ಮನಿ ಮಾಡಲು ಕಂಪನಿ ಆರಂಭಿಸಿದ್ರ? ಈ ಎಲ್ಲ ಅನುಮಾನಗಳು ಸಹಜವಾಗಿ ಈಗ ಚರ್ಚೆಗೆ ಮುಂದಾಗಿದೆ. ಹಣಕಾಸು ವಹಿವಾಟು ಬಗ್ಗೆ ಇಡಿಯಿಂದ ಮಾಹಿತಿ ಸಂಗ್ರಹ ಮಾಡಲಾಗ್ತಾ ಇದೆ. ಈ ಸಂಬಂಧಪಟ್ಟಂಗೆ ಡಿಆರ್ಐ ಇಲಾಖೆ, ಡಿಆರ್ಐನ ಅಧಿಕಾರಿಗಳು ಇಡಿಗೆ ಪತ್ರ ಬರೆದಿದ್ರು, ತನಿಖೆಯ ಅವಶ್ಯಕತೆ ಇದೆ ಅಂತ. ಇಡಿ ಎಂಟ್ರಿ ಆಯಿತು. ಈಗ ಇಡಿ ಒಂದೊಂದೇ ಮಾಹಿತಿಯನ್ನು ಪಡೆದುಕೊಳ್ತಾ ಇದೆ. ಈ ಕಂಪನಿಗಳ ಮುಖಾಂತರ ಅನಧಿಕೃತ ಹಣ ವರ್ಗಾವಣೆ ಆಗ್ತಾ ಇತ್ತಾ? ಬ್ಲ್ಯಾಕ್ ಮನಿಯನ್ನ ವೈಟ್ ಮನಿ ಮಾಡಿಕೊಳ್ಳೋ ಹಿನ್ನೆಲೆಯಲ್ಲಿ ಈ ಕಂಪನಿಗಳನ್ನ ತೆರೆದ್ರ ರನ್ಯಾ? ಎಲ್ಲ ಪ್ರಶ್ನೆಗಳು ಚರ್ಚೆ ಇದೆ. ಚಿನ್ನ ಖರೀದಿಗೆ ಹವಾಲ ಹಣ ಬಳಕೆ ಬಗ್ಗೆ ಶಂಕೆ ಕೂಡ ವ್ಯಕ್ತವಾಗಿದೆ. ವೈರಾ ಡೈಮಂಡ್ಸ್ ಟ್ರೇಡಿಂಗ್ ಕಂಪನಿಗೆ ತರುಣ್ ಪಾಲುದಾರ. ಈಕೆಯ ಗೆಳೆಯ ತರುಣ್, ಆತನು ಕೂಡ ಈಗಾಗಲೇ 14 ದಿನ ನ್ಯಾಯಾಂಗ ಬಂಧನದಲ್ಲಿದ್ದಾನೆ. ಈತನು ಕೂಡ ಈ ಟ್ರೇಡಿಂಗ್ ಕಂಪನಿಗೆ ಪಾಲುದಾರನಾಗಿದ್ದಾನೆ. ಶೀಘ್ರವೇ ರನ್ಯಾ ಮತ್ತು ತರುಣ್ ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡುವುದಕ್ಕೆ ಇಡಿ ಕೂಡ ಸಿದ್ಧವಾಗಿದೆ. ಈ ಕಂಪನಿ ಮೂಲಕ ಚಿನ್ನ, ವಜ್ರ, ದುಬಾರಿ ವಾಚ್ಗಳ ಮಾರಾಟ ಮಾಡ್ತಾ ಇರೋದು. ಇದೇ ಕಂಪನಿ ಹೆಸರಲ್ಲಿ ದುಬೈ ಎಮಿರೇಟ್ಸ್ ಐಡಿ ಪಡೆದಿರುವಂತಹ ರನ್ಯಾ 2 ತಿಂಗಳಲ್ಲಿ 27 ಬಾರಿ ದುಬೈಗೆ ಹೋಗಿ ಬಂದಿತ್ತು. ರೆಸಿಡೆನ್ಸಿ ಐಡಿ ಇದೆ, ವೀಸಾ ಇದೆ ಈಕೆ ಬಳಿ. 27 ಬಾರಿ ದುಬೈಗೆ ಹೋಗಿ ಬಂದಿರೋದು. ಈ ಟ್ರಾವೆಲಿಂಗ್ ಹಿಸ್ಟರಿ ಕೂಡ ಬಹಳಷ್ಟು ಆತಂಕಕಾರಿ ಬೆಳವಣಿಗೆ ಆದ. ಹಾಗಾಗಿ ಬಹಳಷ್ಟು ಅನುಮಾನಗಳಿಗೆ ಇದೆಲ್ಲವೂ ಕೂಡ ಎಡೆ ಮಾಡಿ ಕೊಡ್ತಾ ಇದೆ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಂಗಾಧರ್, ಲೈವ್ ನಲ್ಲಿದ್ದಾರೆ. ಗಂಗಾಧರ್, ಇವತ್ತು ಒಂದು ಕಡೆ ಬೇಲ್ ಸಿಗುತ್ತಾ ಅಥವಾ ಕಂಬಿ ಹಿದ್ನೇರ ಅನ್ನುವಂಥದ್ದನ್ನ ನೋಡ್ತಾ ಹೋದ್ರೆ, ಆದ್ರೆ ಅದು DRIನ ವಿಚಾರಕ್ಕೆ ಸಂಬಂಧಪಟ್ಟಿರುವಂತದ್ದು. ಬೇಲ್ ಸಿಗ್ಲಿ ಬಿಡ್ಲಿ, ಸಿಬಿಐ ಮಾತ್ರ ಬಾಡಿ ವಾರೆಂಟ್ ಮೇಲೆ ಈಕೆಯನ್ನ ವಶಕ್ಕೆ ಪಡೆಯುವಂಥದ್ದು ಸಿದ್ಧಾಂತ.
ಅರುಣ್, ಪ್ರಮುಖವಾಗಿ ರನ್ಯಾ ಕೇಸ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ನ್ಯಾಯಾಂಗ ಬಂಧನದಲ್ಲಿರುವಂತಹ ರನ್ಯಾರವನ್ನ ಬಾಡಿ ವಾರೆಂಟ್ ಮೂಲಕ ಕಸ್ಟಡಿಯನ್ನ ಪಡ್ಕೊಳ್ಳುವಂತಹ ನಿಟ್ಟಿನಲ್ಲಿ ಸಿಬಿಐ ಅಧಿಕಾರಿಗಳು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಇವತ್ತು ಬಹುತೇಕವಾಗಿ ಆರ್ಥಿಕ ಅಪರಾಧ ನ್ಯಾಯಾಲಯದಲ್ಲಿ ಇವತ್ತು ಅರ್ಜಿ ಮನವಿಯನ್ನ ಅಂದ್ರೆ ಅಲ್ಲಿಂದ ಪರ್ಮಿಷನ್ ಅನ್ನ ತೆಗೆದುಕೊಂಡು ಅವರನ್ನ ರನ್ಯಾರವನ್ನ ಬಾಡಿ ವಾರೆಂಟ್ ಮೂಲಕವಾಗಿ ಕಸ್ಟಡಿಯನ್ನ ಪಡ್ಕೊಂಡು ಎಂಕ್ವೈರಿ ಮಾಡುವಂತ ನಿಟ್ಟಿನಲ್ಲಿ ಎಲ್ಲ ಪ್ರಿಪರೇಷನ್ಸ್ ಅನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಇತ್ತೀಚೆಗಷ್ಟೇ ಏರ್ಪೋರ್ಟ್ ನಲ್ಲಿ ಪ್ರೋಟೋಕಾಲ್ ಮೂಲಕವಾಗಿ ಸಹಾಯ ಮಾಡಿದಂತ ಆರೋಪ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಕಾನ್ಸ್ಟೇಬಲ್ ಅನ್ನ ಎಂಕ್ವೈರಿ ಕೂಡ ಮಾಡಿದ್ದಾರೆ ಮತ್ತು ಕೆಲವು ಸಿಬ್ಬಂದಿಗಳನ್ನ ಮಾಡ್ಕೊಂಡಿರುವಂತದ್ದು, ಮತ್ತೆ ಅಲ್ಲಿ ಸ್ಪಾಟ್ ಮಹಜರು ಕೂಡ ಅಲ್ಲಿ ಮಾಡಿದ್ದಾರೆ. ಕೆಲವು ಕೂಡ ಪ್ರೊಸೀಜರ್ ಅಲ್ಲಿ ಮಾಡುವಂತ ನಿಟ್ಟಿನಲ್ಲಿ ಸಿಬಿಐ ಅಧಿಕಾರಿಗಳೆಲ್ಲ ಒಂದು ಪ್ರಿಪರೇಷನ್ಸ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಬಗ್ಗೆ ಮಾಹಿತಿ ಸಿಗ್ತಾ ಇರುವಂತದ್ದು. ಈಗಾಗಲೇ ಒಂದ್ ಕಡೆ ಜಾಮೀನು ಕೂಡ ಸಿಕ್ಕಿಲ್ಲ, ಮತ್ತೊಂದ್ ಕಡೆ ಈಗ ಸಿಬಿಐ ಎಂಕ್ವೈರಿಯನ್ನ ಎದುರಿಸುವಂತಹ ಪರಿಸ್ಥಿತಿ ಈಗ ಒಂದು ಟೆನ್ಷನ್ ಈಗ ರನ್ಯಾ ರಾವ್ಗೆ ಕಾಡ್ತಾ ಇರುವಂತದ್ದು. ಮತ್ತೊಂದ್ ಕಡೆ ಈಗ ಜೈಲಿಂದ ಒಂದು ಲೆಟರ್ ಅನ್ನ ಬರೆದಿರುವಂತಹ ಒಂದು ಪದ್ಧತಿ ಏನಿದೆ, ಆ ಒಂದು ವ್ಯವಸ್ಥೆ ಆ ಒಂದು ಪ್ರೋಟೋಕಾಲ್ ಮೂಲಕವಾಗಿ ಆಗಿರ್ಬೋದು ಅಥವಾ ತನಗೆ ಆಗಿರುವಂತಹ DR ಅಧಿಕಾರಿಗಳ ತನಗೆ ಕಿರುಕುಳ ಕೊಟ್ಟಿದ್ದಾರೆ ಅಂತೇಳಿ ಒಂದು ಆರೋಪವನ್ನ ಮಾಡಿದ್ರು. ಆ ಸಂಬಂಧಪಟ್ಟಂತೆ ಇವತ್ತು ಕೂಡ ಕೋರ್ಟಲ್ಲಿ ಅದು ಆ ಒಂದು ಪ್ರಸ್ತಾಪ ಮಾಡುವಂತ ಸಾಧ್ಯತೆ ಕೂಡ ಇರುವಂತದ್ದು. ಯಾಕಂದ್ರೆ ಇವತ್ತು ಜಾಮೀನು ಅರ್ಜಿ ವಿಚಾರಣೆ ಕೂಡ ಇರುವಂತದ್ದು, ಮತ್ತೊಂದು ಕಡೆ ಸ್ನೇಹಿತ ತರುಣ್ ರಾಜ್ನ ಜಾಮೀನು ಅರ್ಜಿ ವಿಚಾರಣೆ ಕೂಡ ಇವತ್ತು ACM ಕೋರ್ಟಲ್ಲಿದೆ, ಮತ್ತೆ ಅಲ್ಲಿ ರನ್ಯಾ ರಾವ್ದು ಸೆಷನ್ ಕೋರ್ಟಲ್ಲಿ ಇರುವಂತದ್ದು. ಹೀಗಾಗಿ ಈ ಒಂದು ವಿಚಾರಣೆ ಸಂಬಂಧಪಟ್ಟಂತೆ ಇವತ್ತು ಕೋರ್ಟಲ್ಲಿ ಏನ್ ಬೆಳವಣಿಗೆ ಆಗುತ್ತೆ, ಆ ವಿಚಾರಣೆಯ ಸಂದರ್ಭದಲ್ಲಿ ವಾದ ಅಂದ್ರೆ ಇಬ್ಬರ ಪರ ವಕೀಲರು DR ಆಗಿರ್ಬೋದು, ಮತ್ತೊಂದು ಕಡೆ ಆರೋಪಿ ಆ ಪರ ವಕೀಲರು ಏನೆಲ್ಲ ವಾದ ಪ್ರತಿವಾದಗಳನ್ನ ಮಾಡ್ತಾರೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಅದು ಹಿಂದಕ್ಕೂ ಒಂದ್ ಕಡೆ ಆದ್ರೆ ಮತ್ತೆ DR ಅಧಿಕಾರಿಗಳ ಒಂದು ತನಿಖಾ ಸಂದರ್ಭದಲ್ಲಿ ಮತ್ತೆ ಈ ಪ್ರಕರಣದಲ್ಲಿ ಈಗ ಇಡಿ ಕೂಡ ಎಂಟ್ರಿ ಆಗಿರುವಂತದ್ದು, ಇಡಿ ಕೂಡ ಮೊನ್ನೆ ರೇಡ್ ಮಾಡಿ ಮಹತ್ವದ ದಾಖಲೆಗಳನ್ನ ಕೂಡ ಕಲೆ ಹಾಕಿದೆ. ECR ಅನ್ನ ದಾಖಲು ಮಾಡಿಕೊಂಡು ಅಕ್ರಮವಾಗಿ ಹವಾಲ ಹಣ ಟ್ರಾನ್ಸಾಕ್ಷನ್ ಮಾಡುವಂತ ನಿಟ್ಟಿನಲ್ಲಿ ಒಂದು ಅನುಮಾನ ಕೂಡ ವ್ಯಕ್ತಪಡಿಸುವಂತದ್ದು, ಮತ್ತೆ ಒಂದ್ ಕಡೆ ಎಂಕ್ವೈರಿ ಟೈಮಲ್ಲೂ ಕೂಡ ಅಮಲ ಟ್ರಾನ್ಸಾಕ್ಷನ್ ಆಗಿರುವಂತೆ ಮಾಹಿತಿ ಸಿಗ್ತಾ ಇರುವಂತದ್ದು. ಅದರಲ್ಲಿ ಇವರು ವೈರಾ ಅಂತೇಳಿ ಕಂಪನಿ ಡೈಮಂಡ್ಸ್ ಕಂಪನಿಯನ್ನ ದುಬೈನಲ್ಲಿ ಅಲ್ಲಿ ತೆರೆದಿರುವಂತಹ ಸಂದರ್ಭದಲ್ಲಿ ಇವರು ಅಮೌಂಟ್ ಅಂದ್ರೆ ಬ್ಲಾಕ್ ಅಂಡ್ ವೈಟ್ ಮಾಡೋಕೆ ಏನಾದ್ರು ಅಲ್ಲಿ ಓಪನ್ ಮಾಡಿದ್ರ ಅನ್ನೋ ಆಯಾಮದಲ್ಲೂ ಕೂಡ ಈಗ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಮತ್ತೆ ಸಾಕಷ್ಟು ವಹಿವಾಟು ಮಾಡುವಂತ ನಿಟ್ಟಿನಲ್ಲಿ ಆ ಕಂಪನಿಯನ್ನ ಅವ್ರು ತೆರ್ಕೊಂಡಿದ್ರು ಅಂತೇಳಿ, ಜೊತೆಲಿ ಇವರಿಬ್ಬರ ಮಧ್ಯೆ ಶೇರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನಸ್ತಾಪವಾಗಿ ಅದನ್ನ ಶೇರ್ ವಾಪಸ್ ತೆಗೆದುಕೊಂಡಿರುವಂತ ವಿಚಾರ ಆಗಿರ್ಬೋದು, ಮತ್ತೆ ಅದರಲ್ಲಿ ಹೂಡಿಕೆ ಮಾಡುವಂತ ಸಂದರ್ಭದಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಹಣ ಅಲ್ಲಿ ಅವರಿಗೆ ವಂಚನೆ ಆಗಿರುವಂತದ್ದು ಕೂಡ ಗೊತ್ತಾಗಿದೆ. ಈ ಮೂಲಕವಾಗಿ ಅಲ್ಲಿ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲಿ ಇವರು ಅಲ್ಲಿ ಸ್ಮಗ್ಲರ್ಸ್ ಏನಿದ್ದಾರೆ ಕೆಲವರು ಅವರಿಗೆ ವಂಚನೆ ಮಾಡಿರುವಂತದ್ದು, ಮತ್ತೆ ಇವರು ಸಾಕಷ್ಟು ಅಮೌಂಟ್ ಕಳ್ಕೊಂಡಿರುವಂತದ್ದು, ಮತ್ತೆ ಹವಾಲ ಹಣ ಟ್ರಾನ್ಸಾಕ್ಷನ್ ಮಾಡಿರುವಂತದ್ದು ಏನಿದೆ ಇವೆಲ್ಲವೂ ಕೂಡ ಸಾಕಷ್ಟು ಬೆಳಕಿಗೆ ಬರ್ತಾ ಇರುವಂತದ್ದು. ಈ ಒಂದು ಸತ್ಯಾಸತ್ಯತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಡಿ ಅಧಿಕಾರಿಗಳು ಆ ಒಂದು ಮಾಹಿತಿ ಅಂದ್ರೆ ಇದರ ಅಮೌಂಟ್ ಮೂಲ ಆಗಿರ್ಬೋದು ಮತ್ತೆ gold smuggling ಮೂಲ ಆಗಿರ್ಬೋದು ಇದನ್ನ ಪತ್ತೆ ಮಾಡುವಂತ ನಿಟ್ಟಿನಲ್ಲಿ ಇಡಿ ಅಧಿಕಾರಿಗಳು ಮುಂದಾಗಿದ್ದಾರೆ. ಈಗ ಅದಕ್ಕೂ ಮೊದಲು ಸಿಬಿಐ ಅಧಿಕಾರಿಗಳು ಕಸ್ಟಡಿಯನ್ನ ಪಡ್ಕೊಳ್ಳಿ ಎಂಕ್ವೈರಿ ಮಾಡುವಂತ ನಿಟ್ಟಿನಲ್ಲಿ ಮುಂದಾಗಿರುವಂತದ್ದು. ಅರುಣ್.